ಪುಟ್ಟ ಕಂದಮ್ಮಗಳ ಜೀವನ ಜೊತೆ ಅಧಿಕಾರಿಗಳು ಚೆಲ್ಲಾಟವನ್ನ ಆಡ್ತಾ ಇದ್ದಾರೆ. ಪುಟ್ಟ ಕಂದಮ್ಮಗಳ ಜೀವದ ಜೊತೆ ಅಧಿಕಾರಿಗಳು ಆಡ್ತಾ ಇರುವಂತಹ ಚೆಲ್ಲಾಟ ಇದು. ಸ್ವಲ್ಪ ಯಾಮಾರಿದ್ರು ದೊಡ್ಡ ಅನಾಹುತ ನಡೆದೇ ಹೋಗುತ್ತೆ. ನೋಡಿ, ಗದಗದ ಬೆನಕೊಪ್ಪ ಗ್ರಾಮದಲ್ಲಿದೆ ಡೆಡ್ಲಿ ಅಂಗನವಾಡಿ ಕೇಂದ್ರ. ಬಿರುಕು ಬಿಟ್ಟಂತಹ ಗೋಡೆಗಳು, ಇನ್ನು ಮಳೆ ಬಂತು ಅಂದ್ರೆ ಸಮಸ್ಯೆಗಳ ಸರಮಾಲೆಯೇ ಇದೆ. ಶಿಶುಗಳಿಗೆ ಶಿಕ್ಷಣ ಚೆನ್ನಾಗಿದ್ರು ಇನ್ನು ರಕ್ಷಣೆಯೇ ಇಲ್ಲದಂತಹ ಪರಿಸ್ಥಿತಿ ಉಂಟಾಗಿದೆ. ಮಳೆಗಾಲದಲ್ಲಂತೂ ಆ, ಸರಮಾಲೆಯ ಸರಿಸರ್ಪಗಳ ತಾಣ ಈ ಅಂಗನವಾಡಿ ಕೇಂದ್ರ. ಪುಟ್ಟ ಕಂದಮ್ಮಗಳ ಜೀವನ ಜೊತೆ ಅಧಿಕಾರಿಗಳು ಚೆಲ್ಲಾಟವನ್ನ ಆಡ್ತಾ ಇದ್ದಾರೆ. ಸ್ವಲ್ಪ ಏನಾದ್ರೂ ಯಾಮಾರಿದ್ರು ಅಂತ ಹೇಳಿದ್ರೆ ದೊಡ್ಡ ಅನಾಹುತವೇ ನಡೆದು ಹೋಗುತ್ತೆ. ಗದಗದ ಬೆನಕೊಪ್ಪ ಗ್ರಾಮದಲ್ಲಿ ಡೆಡ್ಲಿ ಅಂಗನವಾಡಿ ಕೇಂದ್ರ ಇದೆ. ಇನ್ನು ಈ ಅಂಗನವಾಡಿ ಕೇಂದ್ರದ ಗೋಡೆಗಳು ಬಿರುಕು ಬಿಟ್ಟಿದ್ದು, ಮಳೆ ಏನಾದ್ರೂ ಬಂತು ಅಂತ ಹೇಳಿದ್ರೆ ಸಮಸ್ಯೆಗಳ ಸರಮಾಲೆಯೇ ಉಂಟಾಗತ್ತೆ. ಶಿಶುಗಳಿಗೆ ಆ, ಇನ್ನು ಶಿಕ್ಷಣ ಚೆನ್ನಾಗಿದ್ರೂ ಕೂಡ ರಕ್ಷಣೆಯೇ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಳೆಗಾಲದಂತೂ ಅಂದ್ರೆ ಮಳೆಗಾಲದಲ್ಲಂತೂ ಸರಿ ಸರ್ಪಗಳ ತಾಣ ಆಗಿದೆ ಈ ಅಂಗನವಾಡಿ ಕೇಂದ್ರ. ಜೀವ ಭಯದಲ್ಲೇ ಕಾಲ ಕಳೀತಾ ಇದ್ದಾರೆ ಶಿಶುಗಳು ಹಾಗೂ ಸಿಬ್ಬಂದಿಗಳು. ಗದಗ ಜಿಲ್ಲೆಯ ಬೆನಕೊಪ್ಪ ಗ್ರಾಮದ ಆಶ್ರಯ ಕಾಲೋನಿಯ ಅಂಗನವಾಡಿ ಇದು. ಕಳೆದ ಹತ್ತಾರು ವರ್ಷಗಳಿಂದ ಈ ಶೋಚನೀಯ ಸಂಗತಿ ನಡೀತಾನೆ ಇದೆ. ನೋಡಿ, ನೀವು ಕೂಡ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇರಬಹುದು. ಇದು ಗದಗದ ಬೆನಕೊಪ್ಪ ಗ್ರಾಮದಲ್ಲಿರುವಂತಹ ಅಂಗನವಾಡಿ. ಅಂಗನವಾಡಿಯ ಪರಿಸ್ಥಿತಿ ಹೇಗಿದೆ ಅಂತ ಮಕ್ಕಳು ಕೆಳಗಡೆ ನೆಲದ ಮೇಲೆ ಕುಳಿತುಕೊಂಡಿದ್ದಾರೆ. ಇನ್ನೊಂದು ಕಡೆ ಕೆಸರು ದಾರಿಯಲ್ಲಿ ಮಕ್ಕಳು ನಡೆದುಕೊಂಡು ಹೋಗ್ತಾ ಇರುವಂಥದ್ದು. ಹಾಗೆ ಅಂಗನವಾಡಿಯ ಗೋಡೆಯೂ ಕೂಡ ಬಿರುಕು ಬಿಟ್ಟಿದೆ. ಇನ್ನು ಶಿಶುಗಳಿಗೆ ಶಿಕ್ಷಣ ಚೆನ್ನಾಗಿದ್ರೂ ಕೂಡ ರಕ್ಷಣೆಯೇ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಯಾವ ರೀತಿಯಾಗಿ ಮಕ್ಕಳು ನಡೆದುಕೊಂಡು ಹೋಗ್ತಾ ಇದ್ದಾರೆ ಕೆಸರು ನೀರಿನಲ್ಲಿ ಅಂತ ನೀವು ಕೂಡ ಗಮನಿಸ್ತಾ ಇರಬಹುದು. ಕೆಳಗಡೆ ಸಿಬ್ಬಂದಿಗಳಾಗಿರಬಹುದು, ಹಾಗೆ ಮಕ್ಕಳು ಕೂಡ ಅಂಗನವಾಡಿಯಲ್ಲಿ ಕುಳಿತಿದ್ದಾರೆ. ಯಾವುದೋ ಒಂದು ಹಳೆ ರೂಮಲ್ಲಿ ಮಕ್ಕಳನ್ನ ತಂದು ಕೂರಿಸ್ತಾ ಹಾಗಿದೆ ಹೊರತು ಇದು ಅಂಗನವಾಡಿ ತರ ಎಲ್ಲೂ ಕಾಣಿಸ್ತಾನೆ ಇಲ್ಲ. ಹಳೆಯ ಗೋಡೆಗಳಾಗಿರಬಹುದು, ಆ ಗೋಡೆಗಳಿಗೆ ಇನ್ನೂ ಪೇಂಟ್ ಆಗಿಲ್ಲ. ತದನಂತರ ಆ ಗೋಡೆಗಳು ಬಿರುಕು ಬಿಟ್ಟಿದೆ, ಗೋಡೆಗಳು ಕೂಡ ಸರಿಯಾಗಿಲ್ಲ. ಮಳೆಗಾಲ ಬಂತು ಅಂತ ಹೇಳಿದ್ರೆ ಸರಿಸರ್ಪಗಳ ತಾಣವಾಗತ್ತೆ ಈ ಅಂಗನವಾಡಿ ಕೇಂದ್ರ. ನೀವು ಚಾವಣಿಯೂ ಕೂಡ ಗಮನಿಸ್ತಾ ಇರಬಹುದು, ಹಂಚಿಲ್ಲ. ಇನ್ನು ತಗಡುಗಳನ್ನ ಹಾಕಿ ಆ ಚಾವಣಿ ಮಾಡಿರುವಂತದ್ದು, ಚಾವಣಿ ತಗಡುಗಳಿಂದ ಮಾಡಿರುವಂತದ್ದು. ಈ ರೀತಿಯಾಗಿ ಗದಗದ ಬೆನಕೊಪ್ಪ ಗ್ರಾಮದಲ್ಲಿರುವಂತಹ ಅಂಗನವಾಡಿ ಇರುವಂತದ್ದು. ಶಿಶುಗಳಿಗೆ ಶಿಕ್ಷಣ ಚೆನ್ನಾಗಿದ್ರೂ ಕೂಡ ರಕ್ಷಣೆಯೇ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆ ಗೋಡೆಗಳು ನೋಡ್ತಾ ಇದ್ರೆ, ಆ ರೂಮ್ಗಳು ನೋಡ್ತಾ ಇದ್ರೆ ಇದು ಅಂಗನವಾಡಿ ಅಂತ ಕಾಣಿಸ್ತಾ ಇಲ್ಲ. ಯಾವುದೋ ಒಂದು ಗೋಡೌನು ಅಥವಾ ಹೇಳಿದ್ರೆ ಯಾವುದೋ ಒಂದು ಹಳೆ ರೂಮಲ್ಲಿ ಮಕ್ಕಳನ್ನ ತೆಗೆದುಕೊಂಡು ಬಂದು ಹಾಕಿ ಅಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಡ್ತಾ ಇದ್ದಾರೆ ಅನ್ನುವ ರೀತಿಯಾಗಿ ಕಾಣಿಸ್ತಾ ಇದೆ. ಕಳೆದ ಹದಿನೈದು ವರ್ಷಗಳ ಹಿಂದೆಯೇ ಅಂಗನವಾಡಿ ಕೇಂದ್ರ ಸಂಖ್ಯೆ ಮುನ್ನೂರ ಮೂವತ್ತು ಅಂತ ಜಾರಿಯಾಗಿತ್ತಂತೆ. ಆದ್ರೆ ಈ ತನಕ ಅಂದ್ರೆ ಇಲ್ಲಿ ತನಕ ಕೂಡ ಸ್ವಂತ ಕಟ್ಟಡವನ್ನ ಕೂಡ ಈ ಅಂಗನವಾಡಿ ಕಂಡಿಲ್ಲ. ಸಣ್ಣ ಮಳೆ ಬಂದ್ರು ಅಂತ ಹೇಳಿದ್ರೆ ಮಳೆ ನೀರು ಕೂಡ ಹನಿಯತ್ತೆ. ತಗಡಿನ ಮೇಲ್ಛಾವಣಿ ಮೇಲೆ ಕಲ್ಲುಗಳನ್ನ ಕೂಡ ಇಟ್ಟಿರುವಂತಹ ದೃಶ್ಯಾವಳಿಗಳನ್ನ ನೀವು ಕೂಡ ಆಗ್ಲೇ ಗಮನಿಸಿದ್ರಿ.
ಅಂಗನವಾಡಿ ಹಿಂದಿಗೆ ಆದರೂ ಗೋರ್ಮೆಂಟ್ಲಿದ್ದ ಆಗಿಲ್ರಿ. ಇಲ್ಲೆಲ್ಲ ಬಾಡಿಗೆ ಇರಾಕುಂತ ಮೂವತ್ತು ವರ್ಷ ಆತ್ರಿ. ಅಲ್ಲಿ ಒಂದು ಅಲ್ಲೊಂದಿಷ್ಟು ದಿವಸ ಇಲ್ಲೊಂದಿಷ್ಟು ದಿವಸ ಬಾಡಿಗೆ ಇರೋದಾಗೈತ್ರಿ. ಅವರು ಒಂದಿಷ್ಟು ದಿವಸ ಆದ ಕೂಡಲೇ ಬಿಡಿಸಿ ಬಿಡೋದ್ರಿ ಅವರು. ಹೊಳ್ಳಿ ಈಗ ಲಾಸ್ಟಿಗೆ ಇಲ್ಲಿ ಕೆರೆ ಐತ್ರಿ. ಕೆರೆ ಕಡೆ ದಾರಿ ಇಲ್ರಿ, ಸಿ ಸಿ ರೋಡ್ ಇಲ್ರಿ, ಇಷ್ಟು ತೊಂದ್ರೆ ಐತ್ರಿ. ಮಕ್ಕಳನ್ನ ಬಿಟ್ಟು ಹೋಗ್ಬೇಕಾದ್ರೆ ಜೀವ ಕೈ ಹಿಡ್ಕೊಂಡ್ ಬಿಟ್ಟು ಹೋಕಾರ್ರಿ. ಇಲ್ಲಿ ಮಳೆ ಆದ್ರ ತೊಂದ್ರೆ ಐತ್ರಿ, ರಜ್ಜು ರೀ, ಹುಳ ಹುಪ್ಪಡಿ ಮತ್ತಿ ಅದು ಇರೋದ್ರಿ. ಬಾಲ್ವಾಡಿ ತಗಡಿಂದ ಐತ್ರಿ, ಅದು ಸೋರುತ್ರಿ, ಕಲ್ಲು ಅದಾವ್ರಿ. ಅವು ಮಕ್ಕಳ ಮೇಲೆ ಬಿದ್ರ ಯಾರು ಹೊಣೆ ರೀ ಅದಕ್ಕೆ? ಆ ಆಯಾ ಹೊಣೆರೆ, ಟೀಚರ್ ಹೊಣೆ, ಯಾರು ಹೊಣೆಗಾರ್ರಿ? ಎಂಟು ವರ್ಷಲಿದ್ದ ಅಂಗನವಾಡಿ ಇಲ್ರಿ ಇಲ್ಲಿ. ಇಷ್ಟು ತೊಂದ್ರೆ ಐತಿ ನೋಡ್ರಿ ಇಲ್ಲಿ. ಇಲ್ಲಿ ಭಾಳ ರಜ್ಜ ಐತ್ರಿ. ಆ ಹುಡುಗರು ಆಟ ಆಡಕ್ಕೂ ತೊಂದ್ರೆ ಐತ್ರಿ.
ನೋಡಿ, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಅಂದ್ರೆ ಗದಗದ ಬೆನಕೊಪ್ಪ ಗ್ರಾಮದಲ್ಲಿರುವಂತಹ ಅಂಗನವಾಡಿಯನ್ನ ಗಮನಿಸ್ತಾ ಇರಬಹುದು. ಯಾವ ರೀತಿಯಾಗಿ ಮೇಲ್ಛಾವಣಿ ಇದೆ ಅಂತ. ಹಂಚು ಕೂಡ ಇಲ್ಲ, ತಗಡನ್ನ ಹಾಕಿ ತಗಡಿನ ಮೇಲೆ ಕಲ್ಲನ್ನ ಇಟ್ಟು ಮೇಲ್ಛಾವಣಿ ಇದೆ. ಹಾಗೆ ಇನ್ನೊಂದು ಕಡೆ ಗೋಡೆ ಕೂಡ ಬಿರುಕು ಬಿಟ್ಟಿರುವಂಥದ್ದು. ಮಕ್ಕಳು ಯಾವ ರೀತಿಯಾಗಿ ಕೆಳಗೆ ಕೂತ್ಕೊಂಡಿದ್ದಾರೆ, ಆ ಒಂದು ಟಾರ್ಪಲ್ಲು ಅಥವಾ ಒಂದು ಚೀಲವನ್ನ ಹಾಕಿ ಮಕ್ಕಳು ಕೆಳಗೆ ಕೂತ್ಕೊ ಕುಳಿತುಕೊಂಡಿರುವಂಥದ್ದು. ಇದು ಗದಗದ ಬೆನಕೊಪ್ಪ ಗ್ರಾಮದಲ್ಲಿರುವಂತಹ ಅಂಗನವಾಡಿಯ ಕೇಂದ್ರ. ಈ ಕುರಿತಂತೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಫಾರೂಕ್. ಇನ್ನು ಫಾರೂಕ್, ಗದಗದ ಬೆನಕೊಪ್ಪ ಗ್ರಾಮದಲ್ಲಿರುವಂತಹ ಅಂಗನವಾಡಿ ನೋಡಿದ್ರೆ ಇದು ಅಂಗನವಾಡಿಯಾಗಿ ಕಾಣಿಸ್ತಾ ಇಲ್ಲ, ಯಾವುದೋ ಒಂದು ಗೌಡ ಗೋಡೌನು ಅಥವಾ ಬೇಕಾಬಿಟ್ಟಿ ಒಂದು ರೂಮ್ ತರ ಕಾಣಿಸ್ತಾ ಇದೆ. ಯಾಕೆ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಕ್ರಮವನ್ನು ಕೈಗೊಂಡಿಲ್ವಾ?
ದೀಪ್ತಿ, ಏನಂದ್ರೆ ಗದಗ ಜಿಲ್ಲೆಯ ಬೆನಕೊಪ್ಪ ಗ್ರಾಮದ ಆಶ್ರಯ ಕಾಲೋನಿ ಇರ್ತಕ್ಕಂಥ ಈ ಅಂಗನವಾಡಿ ಕೇಂದ್ರ ಕಳೆದ ಮೂವತ್ತು ವರ್ಷಗಳಿಂದ ಇಲ್ಲಿ ಇದೆ. ಆದ್ರೆ ಅದಕ್ಕೆ ಅಂದ್ರೆ ಇದು ಒಂದ್ ರೀತಿ ಆ, ಸ್ವಂತ ಕಟ್ಟಡ ಇಲ್ಲದೆ ಬಾಡಿಗೆ ಕಟ್ಟಡದಲ್ಲಿ ಅಂಗನವಾಡಿ ಕೇಂದ್ರ ಮುಂದುವರಿತಾ ಇದೆ. ಇದನ್ನ ಅಧಿಕಾರಿಗಳು ಹಾಗೆ ಜನಪ್ರತಿನಿಧಿಗಳ ಗಮನಕ್ಕೆ ತಂದ್ರು ಕೂಡ ಸ್ಥಳೀಯರು ಆಮೇಲೆ ಪಾಲಕರು ಎಷ್ಟೋ ಸಾರಿ ಅವರು ಗಮನಕ್ಕೆ ತಂದ್ರು ಕೂಡ ಈ ಇಲ್ಲಿ ತನಕ ಸ್ಪಂದನೆ ಸಿಕ್ಕಿಲ್ಲ ಅನ್ನುವಂಥದ್ದು. ಜೊತೆಗೆ ಪಂಚಾಯಿತಿಯಲ್ಲೂ ಕೂಡ ಹೇಳಿದಾಗ ಪಂಚಾಯಿತಿಯಲ್ಲಿ ಕೂಡ ಒಂದು ಅಂಗನವಾಡಿ ಕೇಂದ್ರಕ್ಕಾಗಿ ಒಂದು ಜಾಗೆಯನ್ನ ಫಿಕ್ಸ್ ಮಾಡಿರ್ತಾರೆ. ಆದ್ರೆ ಅದು ಇನ್ನೂ ಕೋರ್ಟ್ ನಲ್ಲಿ ಇದೆ. ಹಾಗಾಗಿ ಆ ಕೇಸ್ ಖುಲಾಸೆಗೊಂಡಿಲ್ಲ ಅನ್ನೋ ಕಾರಣಕ್ಕಾಗಿ ಕಳೆದ ಮೂವತ್ತು ವರ್ಷಗಳಿಂದ ಸಹ ಅಂಗನವಾಡಿ ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದೆ. ಆ ಕಟ್ಟಡ ಕೂಡ ನಾವು ಗಮ್ ಗಮನಿಸಿದ್ರೆ ಆ ಮೇಲ್ಛಾವಣಿ ತಗಡು ಹಾಕಿರೋದ್ರು ಹಾಕಿ ಹಾಕಿದ್ದಾರೆ. ಅದ್ರ ಮೇಲೆ ಬೃಹತ್ ಗಾತ್ರದ ಕಲ್ಲುಗಳು ಅವೆಲ್ಲ ನೋಡಿದ್ರೆ, ಆಮೇಲೆ ಬಿರುಕು ಬಿಟ್ಟ ಬಿಟ್ಟಿರ್ತಕ್ಕಂಥ ಗೋಡೆಗಳನ್ನ ನೋಡಿದ್ರೆ ಪಾಲಕರು ಒಂದ್ ರೀತಿ ಆರೋಪ ಮಾಡ್ತಾ ಇದ್ದಾರೆ, ನಾವು ಯಾವ ಭರವಸೆ ಮೇಲೆ ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು, ಮಕ್ಕಳನ್ನ ಶಾಲೆಗೆ ಕಳ್ಸ ಕಳಿಸ್ಬೇಕಾ ಅಥವಾ ಬೇಡವಾ, ಅಲ್ಲಿ ಏನಾದ್ರೂ ಅನಾಹುತಗಳಾದ್ರೆ ಅದಕ್ಕೆ ಹೊಣೆ ಯಾರು ಅಂತದ್ದು ಒಂದು ಅನ್ನುವಂಥದ್ದು ಒಂದು ದೊಡ್ಡ ಆರೋಪ ಕೂಡ ಪಾಲಕರದಾಗಿದೆ. ಆ ಯಾರ ಗಮನಕ್ಕೂ ತಂದ್ರೂ ಕೂಡ ನಮ್ಮ ಮಕ್ಕಳಿಗೆ ಸರಿಯಾಗಿ ಒಂದು ಕಟ್ಟಡ ಇರ್ತಕ್ಕಂಥ, ಸ್ವಂತ ಕಟ್ಟಡ ಇರ್ತಕ್ಕಂಥ ಆ ಅಂಗನವಾಡಿ ಕೇಂದ್ರ ಇನ್ ಈ ತನಕ ನಿರ್ಮಾಣ ಆಗಿಲ್ಲ ಅನ್ನುವಂಥದ್ದು ಒಂದು ಆರೋಪ. ಜೊತೆಗೆ ಅಲ್ಲಿ ನಾವು ನೋಡ್ತಿರ್ಬೋದು, ಮಕ್ಕಳು ಏನ್ ಅಂಗನವಾಡಿ ಕೇಂದ್ರಕ್ಕೆ ಹೋಗ್ತಾರೆ, ಆ ರಸ್ತೆ ಕೂಡ ಒಂದ್ ರೀತಿ ಕೆಸರುಗದ್ದೆ ಅಂತ ರಸ್ತೆ ಇದೆ. ಸ್ವಲ್ಪ ಮಳೆ ಆದ್ರೆ ಸಾಕು, ಜೊತೆಗೆ ಮುಂದನೆ ಒಂದು ಸಣ್ಣ ಕೆರೆ ಇರೋದ್ರಿಂದ ಅಲ್ಲಿ ಸರೀಸೃಪಗಳು ಅಂದ್ರೆ ಹಾವು ಚೇಳು, ಆ ಹಗಲಿನಲ್ಲೇ ಹಾವು ಚೇಳು ಅಂಗನವಾಡಿ ಕೇಂದ್ರ ತನ ಬರ್ತವೆ. ಪಾಲಕರು ಮಕ್ಕಳಿಗೆ ಏನಾದ್ರು ಅಲ್ಲಿ ಬಿಡ್ಲಿಕ್ಕೆ ಬಂದಾಗ ಪಾಲಕರೇ ಆ ಹಾವು ಚೇಳನ್ನ ಹೊಡೆದು ಮಕ್ಕಳಿಗೆ ಬಿಟ್ಟು ಹೋಗುವಂತ ಪರಿಸ್ಥಿತಿ. ಆ ಆಮೇಲೆ ಊರ ಆಚೆ ಇರೋದ್ರಿಂದ ಬೀದಿ ನಾಯಿಗಳ ಹಾವಳಿ ಕೂಡ. ಆ ಈ ಒಟ್ಟಾರೆಯಾಗಿ ಇಂಥ ಅವ್ಯವಸ್ಥೆ ಇರೋದ್ರಿಂದ ಇದನ್ನ ಇದಕ್ಕೆ ಒಂದು ಸ್ವಂತ ಕಟ್ಟಡ ಕಟ್ಟಿ, ಸುರಕ್ಷಿತ ಸ್ಥಳದಲ್ಲಿ ಸುರಕ್ಷಿತ ಕಟ್ಟಡ ಕಟ್ಟಿ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಜನಪ್ರತಿನಿಧಿಗಳಾಗಿರ್ಲಿ, ಅಧಿಕಾರಿಗಳಾಗಿರ್ಲಿ ಮುಂದಾಗ್ಬೇಕು ಅನ್ನುವಂಥದ್ದು ಅಲ್ಲಿಯ ಸ್ಥಳೀಯರ ಆಮೇಲೆ ಪಾಲಕರ ಒಂದು ಆಸೆಯಾಗಿದೆ. ದೀಪ್ತಿ.
Thank you Farooq ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಅಂಗನವಾಡಿಗೆ ಮಕ್ಕಳು ಹೋಗಬೇಕಂತ ಹೇಳಿದ್ರೆ ಎಷ್ಟೆಲ್ಲ ಸಮಸ್ಯೆಯನ್ನ ಅವರು ಎದುರಿಸಬೇಕು ಅಂತ. ನಾಯಿ ಅಂದ್ರೆ ಬೀದಿ ನಾಯಿಗಳ ಕಾಟ ಒಂದ್ ಕಡೆ ಆಗಿದ್ರೆ, ಹಾವು ಚೇಳುಗಳ ಕಾಟದಿಂದ ಮಕ್ಕಳು ಅಂಗನವಾಡಿಗೆ ಹೋಗ್ಬೇಕಾಗಿದ್ರೆ ಆ ಕಾಟದಿಂದಾಗಿ ಮಕ್ಕಳು ಹೆದರುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಕ್ರಮವನ್ನ ಕೈಗೊಂಡಿಲ್ಲ. ಏನಾದ್ರೂ ಅವಘಡ ಆಯ್ತು ಅಂತ ಹೇಳಿದ್ರೆ ಸರ್ಕಾರ ಪರಿಹಾರವನ್ನ ಘೋಷಣೆ ಮಾಡುತ್ತೆ. ಇನ್ನು ಪರಿಹಾರದಿಂದಾಗಿ ಹೋದ ಜೀವ ಬರತ್ತಾ ಅನ್ನುವಂತಹ ಪ್ರಶ್ನೆ ಜನಸಾಮಾನ್ಯರದ್ದು ಕೂಡ ಆಗಿರುವಂಥದ್ದು.
ಅವ್ರ ಜವಾಬ್ದಾರಿ ಮತ್ತು ಟೀಚರ್ನ ಯಾರನ್ನ ಕೇಳ್ಬೇಕ್ರಿ ನಾವು. ಅವ್ರನ್ನ ಕೇಳಿದ್ರೆ ಮತ್ತು ಅವ್ರು ಹಿಂಗೆ ಪಂಚಾಯತಿ ವಿಸಿಟ್ ಕೊಟ್ಟು ಹೋಗ್ಯಾರ ಸರ್.
ಎಷ್ಟು ವರ್ಷ ಆತ್ರಿ ಇಲ್ಲಿ ಬಾಡಿಗೆದಾಗಿದ್ದು?
ನಾವು ಎಂಟು ವರ್ಷ ಆತ್ ಸರ್. ಬಂದ ನಾ ಎಂಟು ವರ್ಷ ಆತ್ರಿ.
ಎಂಟು ವರ್ಷದಿಂದ ಇಲ್ಲಿ ಅದ್ರೇನ್ರಿ?
ಎಂಟು ವರ್ಷ ಬಾಡಿಗೆದೊಳಗೆ ಭೇಟಿಯಾಗಿದ್ದೀವಿ ರೀ.
ಇಲ್ಲ ಅಂತಾರ್ರಿ.
ಎಲ್ಲ ನಾವು ಬಾಜು ಮನೆಯವ್ರು ಹೇಳಿ ಹೇಳಿ ಸಾಕಾತ್ರಿ.
ಒಂದ್ ಮೂರ್ ಬಾರಿ ಚೇಂಜ್ ಮಾಡೀವಿ ಸರ್ ಹುಡ್ರನ್ ಕರ್ಕೊಂಡು.
ಇಲ್ಲಿ ಹುಡುಗರು ಅಡ್ಡಾಡೋದು ನಮ್ಮ ಮನೆ ಅಂತೇಳಿ ಸಿಸಿ ರೋಡ್ ನಮ್ಮ ಇಲ್ಲಿ ಅಡ್ಡಾಡೋ ಸಮಸ್ಯೆ ಐತಿ ಅಂದ್ರೂ ಏ ಬಂದಾವ್ ತಡಿ ಬಂದಾವ್ ತಡಿ ಅಂತಾರ್ರಿ, ಒಟ್ಟ ಮಾಡಲ್ರಿ. ಒಂದಿಟ್ಟು ಕಡ್ಯಾಕ್ ನಮ್ ಸಿ ಸಿ ಊರಾಗ ಇದನ್ ಮಾಡ್ತಾರ
ಹಾ, ಅದು ಅಲ್ಲಿ
ಏನ್ ತಕರಾರು ಏನು ಜಾಗ ಅವ್ರದಂತ ಅಥವಾ
ಅನ್ನೋದು ತಿಳಿವಲ್ದು.
ಜಾಗ ಅವ್ರಿಗೆ ಬೇಕಂತ್ರಿ, ಅದು ಬೇಕಂತ ಸರ್.
ಅವ್ರಿಗೆ ಬೇಕಂದ್ರೆ ಅದು ಗೌರ್ಮೆಂಟ್ ಇಂದ ರೀ ಅದು.
ಹಾ, ಮನಿ ಬಾದ ಕೇಳ್ತೀರಿ ಅಂತ ಹಿಂಗ್ ಮಾತಾಡ್ತಾರ್ರಿ.
ಅಲ್ರಿ, ಅವ್ರು ಅಲ್ರಿ, ಆ ಜಾಗದಾಗ ಯಾರಿಗೆ ಕೊಡ್ತಾರ ಅವ್ರು ಇದ್ ಮಾಡ್ತಾರ, ಅವ್ರಿಗೆ ಕೊಟ್ರ ಅವ್ರು ತಗೊಂಡ್.
ಮತ್ತೆ ಎಲ್ಲಾರ ಮಕ್ಕಳಿಗೆ ತೊಂದ್ರೆ ಐತಿ, ಅಲ್ಲಿ ಹಾಕಿಸ್ತೀವಿ.